ಎಲ್ಲರಿಗೂ ನಮಸ್ಕಾರಗಳು. ಅಮ್ಮನ ಬಗ್ಗೆ ಚಿಕ್ಕದಾದ ಪ್ರಬಂಧ. ಈ ಪ್ರಬಂಧ ಇಷ್ಟ ಆದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾನವನ ಜೀವನದಲ್ಲಿ ತಾಯಿ ಕೇವಲ ಅಮ್ಮನಲ್ಲ, ಆಕೆ ದೇವತೆ. ಚಿಕ್ಕ ಮಗುವನ್ನು ಪ್ರೀತಿಯಿಂದ ಮುತ್ತು ನೀಡಿ ಉಣಿಸಿ, ಜೋಗುಳ ಹಾಡಿ ಮಲಗಿಸುವಳು. ತನ್ನ ಮಗು ಜಾಣನಿರಲಿ ಅಥವಾ ದಡ್ಡನಿರಲಿ, ಅವನಿಗೆ ಒಳ್ಳೆಯದಾಗಲೆಂದು ಹಾರೈಸುವಳು. ತಾಯಿ ತನ್ನ ಮಕ್ಕಳನ್ನು ಜೀವನದ ಗುರಿಯ ಕಡೆಗೆ ಕರೆದೊಯ್ಯುವ ದಿಕ್ಸೂಚಿ. ತಾಯಿಯನ್ನು ಬರೀ ಅಮ್ಮ ಅಲ್ಲ, ನಡೆದಾಡುವ ದೇವತೆ ಎಂದು ಕವಿಗಳು ಹೇಳಿದ್ದಾರೆ. ನನ್ನ ತಾಯಿ ನನಗೆ ಮೊದಲ ಗುರು, ನನ್ನ ಜೀವನದ ಒಂದು ಭಾಗ. ನಿಮಗೂ ಕೂಡ ಅಮ್ಮನ ಬಗ್ಗೆ ಚಿಕ್ಕದಾದ ಒಂದು ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಕವಿಗಳು ಅಮ್ಮನ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅಮ್ಮ ಕೇವಲ ತಾಯಿಯಲ್ಲ, ನಡೆದಾಡುವ ದೇವತೆ ಅಂತ. ನಿಮಗೂ ಕೂಡ ಅಮ್ಮನ ಬಗ್ಗೆ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.